ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ K I K U signing off M C Kiran ಮಾತಾಡ್ತಿರೋದು. ಇವತ್ತು ನಿಮಗೆ ಯು ಐನ ಅಸ್ಲಿ ಏನು ಏನು ಎತ್ತ ಏನು ಅಂತ ರಿವ್ಯೂ ಕೊಡ್ತಾ ಇದ್ದೀನಿ. ಏನು ಅಂತ ಅಂದರೆ ಅದು ಮೋ ನನ್ನ ಪ್ರಕಾರ ನನ್ನ ಪ್ರಕಾರ ನನ್ನ ಪ್ರಕಾರ ಅದು ಉಪೇಂದ್ರ ಅವರ ಒಂದು ಮೂವಿ. ಅವರು ಏನಂತ ಅಂತ ಹೇಳೋಕೆ ಹೊರಟಿದ್ದಾರೆ ಅಂದರೆ, ಎಲ್ಲ ನಮ್ಮಲ್ಲೇ ಇರುತ್ತೆ, ನೆಗೆಟಿವ್ ಪಾಸಿಟಿವ್. ಒಂದು ಪ್ರಾಬ್ಲಮ್ ಅದರಿಂದ ಎಸ್ಕೇಪ್ ಆಗೋದು ಹೇಗೆ, ಪ್ರಪಂಚ ಹೇಗೆ, ಎಲ್ಲ ಹೇಗೆ, ಅದೆಲ್ಲ ನಮ್ಮ ಮೆದುಳಿಂದ ಇರುತ್ತೆ. ಅದು ಎಲ್ಲ ಇಲ್ಲೇ ಇರುತ್ತೆ. ಪ್ರತಿಯೊಂದು ಕಾಮಾಗಿ ಯೋಚನೆ ಮಾಡಿದ್ರೆ ಅದು ಪರಿಹಾರ ನಮ್ಗೆ ಇಲ್ಲೇ ಸಿಗುತ್ತೆ. ನಾವು ಯಾರನ್ನು ಬೈಯೋ ಹಾಗಿಲ್ಲ, ಯಾಕಂದರೆ ನಾವು ಕರೆಕ್ಟಾಗಿ ಯೋಚನೆ ಮಾಡಿದ್ರೆ ನಮಗೆಲ್ಲ ಒಂದು ಸೊಲ್ಯೂಷನ್ ಸಿಗುತ್ತೆ ಅಂತ ಹೇಳ್ದಕ್ಕೆ ಹೊರಟಿದ್ದಾರೆ. ಸೊ ಆ ಮೂವಿನ ಒಂದು ನೋಡ್ಕೊಂಡು ಬನ್ನಿ ಅಷ್ಟೇ. ಅದು ಕಾಮಾಗಿದೆ ಮೂವಿ. ಮೂವಿ ಮೂವಿ ತುಂಬ ತುಂಬ ಕಾಮಾಗಿದೆ, ನೋಡಬೇಕು. ನನಗೆ ಅಂದರೆ ನನ್ನ ಕತೆ ನಂಗೆ ಸೀರಿಯಸ್ಲಿ ಅರ್ಥ ಆಯಿತು. ಅಂದರೆ ಅವ್ನು ಸುದೀಪ್ ಸಾರಿ ಉಪೇಂದ್ರ ಅವ್ರು ಏನು ಹೇಳೋದಕ್ಕೆ ಹೊರಟಿದ್ದಾರೆ ಅಂದರೆ, ಇದು ತಂಗೆ ಮಾತ್ರ ಗೊತ್ತಿದೆ ಅಂತ ಹೇಳೋಕೆ ಹೊರಟಿದ್ದಾರೆ. ಅದೇ ಪ್ರತಿಯೊಂದು ಮನುಷ್ಯನೂ ಅದನ್ನು ಯೋಚಿಸ್ತಾನೆ, ಆಯಿತಾ. ಆದರೆ ಅದು ಅವನು ಏನು ಯೋಚಿಸಿದ್ದಾನೋ ಅದೊಂದು ದೊಡ್ಡ ವೇದಿಕೆಯಲ್ಲಿ ತಂದಿಟ್ಟಿದ್ದಾನೆ. ಅಂದರೆ ಪ್ರತಿ ಈಗ ಅವನದು ಅವನದು ಆ ರೋಡು, ಮತ್ತೊಬ್ಬನ ಇನ್ನೊಂದು ಒಬ್ಬೊಬ್ಬಂದು ಒಬ್ಬೊಬ್ಬಂದು ಒಂದೊಂದು ಒಂದೊಂದು ಪಾತಾಗಿರುತ್ತೆ. ಅಂದರೆ ಈಗ ನೋಡಿ, ಐದು ಬೆರಳು ಒಂದೇ ಥರ ಇರಲ್ಲ, ಒಬ್ಬೊಬ್ಬಂದು ಒಂದೊಂದು ಥರ ಇರುತ್ತೆ. ಅವನ ಮೈಂಡಲ್ಲಿ ಸುದ್ ಉಪೇಂದ್ರನ ಮೈಂಡಲ್ಲಿ ಏನು ನೋಡಿದ್ಯೋ ಅದನ್ನು ತಂದು ಹಾಕಿರ್ತಾನೆ. ಅವನ ಮೈಂಡಲ್ಲಿ ಏನು ನೋಡ್ತಿದ್ಯೋ ಅದೇ ಮೈಂಡ್ ನಮ್ಮಲ್ಲೂ ಓಡಬೇಕು ಅನ್ನೋದೇನಿಲ್ಲ, ನಮ್ದು ಬೇರೆ ಪಾತ್ ಇರುತ್ತೆ. ಸೊ ನಾವು ಮೂವಿನ ನೋಡಿ ಇಷ್ಟ ಆದರೆ ಇಷ್ಟ ಆಗಿತ್ತು ಅಂತ ಹೇಳಿ, ಇಲ್ಲ ಅಂದರೆ ಇಲ್ಲ. ನನಗೆ ನನಗೆ ಹೆಂಗಾಯಿತು ಅಂತಂದರೆ, ಅಂದರೆ ನಾನೀಗ ಪ್ರೆಸೆಂಟ್ ಮೈಂಡಲ್ಲಿದ್ದೀನಿ. ಸೊ ನನಗೆ ಅವ್ನ ಮೂವಿ ನೋಡ್ಕೊಬಂದಿದ್ದು ನನಗೆ ಇಲ್ಲಿ ನಿಜ ನೆನಪಿಲ್ಲ, ಮರ್ತಿದ್ದೀನಿ. ಯಾಕಂದರೆ ನಂದು ನನ್ನ ನನ್ನ ದಾರಿಗಳಿದ್ದಾವೆ, ನಾನು ನನ್ನ ನನ್ನಲ್ಲೇ ಒಂದು ಕತೆ ಇದೆ, ನಾನು ಆ ದಾರಿ ಹಿಡ್ಕೊಂಡು ಹೋಗ್ತಾ ಇದ್ದೀನಲ್ಲ. ಸೊ ಅಷ್ಟೆ. Okay, bye.